ಆರೋಗ್ಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಪಟ್ಟಣದ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಶುಕ್ರವಾರ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮ ಉದ್ಘಾಟಿಸಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಮಾತನಾಡಿ, ಏಡ್ಸ್ ದಿನಾಚರಣೆ ಪ್ರಯುಕ್ತ ಭಿತ್ತಿಪತ್ರ, ತೊಗಲುಗೊಂಬೆ ಆಟ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಡ್ಯಾಫ್ಕೋ ಜಿಲ್ಲಾ ಮೇಲ್ವಿಚಾರಕ ಬಿಎಂ ರವಿಕುಮಾರ್ ಮಾತನಾಡಿ, ಯುವ ಜನರು ಏಡ್ಸ್ಗೆ ಬಲಿಯಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದ್ದು, ಏಡ್ಸ್ ಕುರಿತು ಅರಿವು ಪಡೆಯಬೇಕು. ರಾಜ್ಯದಲ್ಲಿ ಹಾಸನ ಜಿಲ್ಲೆ 10ನೇ ಸ್ಥಾನದಲ್ಲಿದೆ. ತಾಲೂಕು ಜಿಲ್ಲಾ ಮಟ್ಟದಲ್ಲಿ 5ನೇ ಸ್ಥಾನದಲ್ಲಿದೆ. ಏಡ್ಸ್ ನಿಯಂತ್ರಣ ಘಟಕ ಹಾಗೂ ಆರೋಗ್ಯ ಇಲಾಖೆ ಸೂಚಿಸುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಾಲನೆ ಮಾಡಬೇಕು ಎಂದು ತಿಳಿಸಿದರು. ಐಟಿಐ ಕಾಲೇಜಿನ ತರಬೇತಿ ಅಧಿಕಾರಿ ತೌಫಿಕ್ ಅಹಮದ್ ಅಧ್ಯಕ್ಷತೆ ವಹಿಸಿದ್ದರು. ತಾಲೂಕು ಪಂಚಾಯಿತಿ ಯೋಜನಾಧಿಕಾರಿ ಧರ್ಮೇಂದ್ರ, ಸರ್ಕಾರಿ ತರಬೇತಿ ಅಧಿಕಾರಿ ಎಎಸ್ ಯೋಗನಾಥ್, ಆಪ್ತ ಸಮಾಲೋಚಕ ಪರಶುರಾಮ್ ಶಿರೂರ್, ಎಂ ಪ್ರಕಾಶ್ ಮಲ್ಲಿಕಾರ್ಜುನ್, ಪ್ರಯೋಗಶಾಲಾ ತಂತ್ರಜ್ಞೆ ಗೌರಮ್ಮ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಕೆಟಿ ಪರಮೇಶ್, ಹಿರಿಯ ಆರೋಗ್ಯ ನಿರೀಕ್ಷಕ ಚಂದ್ರೇಗೌಡ, ಚೈತನ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವೆಂಕಟೇಶ್, ಚಂದ್ರಶೇಖರ್, ಸುನಂದ ಉಪಸ್ಥಿತರಿದ್ದರು. ಆರೋಗ್ಯ ಇಲಾಖೆಯಲ್ಲಿ ಉತ್ತಮ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಮುನ್ನ ನಡೆದ ಜಾಗೃತಿ ಜಾಥಾಕ್ಕೆ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಜೆಎಂಎಫ್ಸಿ ನ್ಯಾಯಾಧೀಶರಾದ ಚಂಪಶ್ರೀ ಚಾಲನೆ ನೀಡಿದರು.
ಕಾಯಿಲೆಯನ್ನು ತಡೆಗಟ್ಟೋದು ಮತ್ತೆ ನಮ್ಮ ಲೈಂಗಿಕ ಒಂದು ಕ್ರಿಯೆಯನ್ನು ಯಾವ ಒಂದು ಶುದ್ಧವಾದ ರೀತಿಯಲ್ಲಿ ಇಟ್ಕೊಂಡ್ರೆ ಈ ಕಾಯಿಲೆ ಹೆಚ್ಚು ಹೆಚ್ಚು ಕಾಮನ್ ಆಗಿ ಬರುವಂಥದ್ದು ಅದ್ರ ಸೆಕ್ಷುಯಲ್ ಕಾಂಟ್ಯಾಕ್ಟ್ ಇಂದಾನೆ. ನೆಕ್ಸ್ಟ್ ಬ್ಲಡ್ ತಗೊಳ್ಳೋದ್ರಿಂದ ಬರುತ್ತೆ. ಮತ್ತೆ ಸರಿಯಾದ ರೀತಿಯಲ್ಲಿ ಪದೇ ಪದೇ ಬಳಸುವ ಸೂಜಿಗಳನ್ನ ಉಪಯೋಗಿಸಬಾರದು. ಈ ಎಲ್ಲಾ ಕಾರಣಗಳಿಗೆ ಕಾಯಿಲೆ ಬರೋದ್ರಿಂದ ಇದಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಆದ್ರಿಂದ ದಯವಿಟ್ಟು ಇಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದೇನು ಅಂತಂದ್ರೆ, ಇದರ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಇಲ್ಲಿ ICTC ವಿಭಾಗ ಅಂತ ಇದೆ ತಾಲೂಕು ಆಸ್ಪತ್ರೆಯಲ್ಲಿ, ಅಲ್ಲಿ ಹತ್ರ ಬಂದು ನಮ್ಮ ವೈಯಕ್ತಿಕ ಕೌನ್ಸಿಲಿಂಗ್ ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ತಿಳ್ಕೊಬಹುದು HIV ಕಾಯಿಲೆ. ಮತ್ತೆ ಈಗಾಗಲೇ ನಾವು ಪಾಂಪ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ವಿ, ಅದನ್ನ ಓದಿ ಅದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡು ಈ ಕಾಯಿಲೆ ಬರದಂತೆ ತಡೆಗಟ್ಟೋಕೆ ನಾವು ನೀವೆಲ್ಲರೂ ಕೈ ಜೋಡಿಸೋ ಅಂತ ಹೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮಾಡಬೇಕು, ಅದನ್ನ ತಡೆಗಟ್ಟೋದು ಹೇಗೆ, ಅದರ ಮುಂಜಾಗ್ರತಾ ಕ್ರಮ ಹೆಂಗ್ ಕೈಗೊಳ್ಳಬೇಕು ಎಂದು ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ವಿವರವಾಗಿ ಹೇಳ್ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಪಾಲ್ಗೊಂಡು ಈ ಕಾರ್ಯಕ್ರಮದ ಉದ್ದೇಶವನ್ನು ಮತ್ತು ಇದರ the main reason ಏನಕ್ಕೆ ಮಾಡ್ತಿದೀವಿ ಅನ್ನೋದನ್ನ ಎಲ್ಲರೂ ತಿಳ್ಕೊಂಡು ಯಶಸ್ವಿಗೊಳಿಸಬೇಕು ಅಂತ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ನಿಮ್ಮ ಜೊತೆ HIV ಹಿಂಗ್ ಬರುತ್ತೆ, ಹಿಂಗ್ ಬರಲ್ಲ ಎಷ್ಟೇ ಹೇಳಿ, ನೀನು ಬದಲಾಗ್ಲಿಲ್ಲ ಅಂದ್ರೆ, ನೀನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕಾರ್ಯಕ್ರಮನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. HIV AIDS ನಿಯಂತ್ರಣ ಮಾಡೋದು ಆರೋಗ್ಯ ಇಲಾಖೆ ಕೆಲಸ ಅಲ್ಲ. ಎಲ್ಲರೂ ಭಾಗವಹಿಸಿದ್ರೆ ಮಾತ್ರ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಈ ಕಂಟ್ರೋಲ್ ಮಾಡೋ ದೃಷ್ಟಿಯಿಂದನೇ ಎಲ್ಲ ಕಡೆನೂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ತೊಗಲುಗೊಂಬೆ ಆಟದವರು ಫಾರಿನ್ ವಿದೇಶಕ್ಕೆಲ್ಲ ಹೋಗಿ ಪ್ರದರ್ಶನ ಮಾಡ್ತಾರೆ. ಅವ್ರ ತಂದೆ ಗುಂಡೂರಾಜ್ ಅಂತ ಹೇಳಿ ಇಂಟರ್ನ್ಯಾಷನಲ್ ಕಲಾವಿದ. ಅಮೇರಿಕಾದಿಂದ ಇರುವಂತ 21 ಮಕ್ಕಳನ್ನ, ಅಮೇರಿಕಾದಲ್ಲಿರುವಂತ ಮಕ್ಕಳನ್ನ ಕರ್ಕೊಬಂದು ನಮ್ಮ ಹಾಸನದ ಒಂದು ತಾಲೂಕಿನ ಹೂನಳ್ಳಿ ಕಾವಲಲ್ಲಿ ಒಂದು ತೊಗಲುಗೊಂಬೆ ಬಗ್ಗೆ ಟ್ರೈನಿಂಗ್ ಕೊಡ್ತಿದ್ದಾನೆ ಆತ. 21 ಅಮೇರಿಕದ ಮಕ್ಕಳಿದ್ದಾವೆ ಇಲ್ಲಿ, ಅವ್ರಿಗೆ ಟ್ರೈನಿಂಗ್ ಕೊಡ್ತಾನೆ ಇದ್ರ ಬಗ್ಗೆ. ಅಂತ ಕಲಾವಿದನಿಂದ ಕಾರ್ಯಕ್ರಮ ಯಾಕೆ ಕೊಡಿಸ್ತಿದೀವಿ? ಹಿಂಗಾರು ತಿಳ್ಕೊಳ್ಳಿ, ಏನು ಮಾಡಂಗಿಲ್ಲ ಮಕ್ಕಳ. ಇನ್ನೊಂದು ಸೂಕ್ಷ್ಮ ವಿಚಾರ ತಿಳ್ಕೊಳ್ಳಿ, ಎಲ್ಲರೂ ಕೇಳ್ಕೊತಿದ್ರಲ್ವಾ? HIV AIDS madam, ಇದಕ್ಕಿಂತ ನನಗೆಲ್ಲ ಸದ್ಯಕ್ಕಿರೋದೊಂದು ಒಂದು ಮಾತು. ನಿನ್ನೆ ನನಗೆ ಸರ್, ನಾನು ರೋಟರಿ ಕ್ಲಬ್, ನಾನು ಲಯನ್ಸಲ್ಲಿ ಇದ್ದೀನಿ, ಕಾರ್ಯಕ್ರಮಗಳು ಮಾಡ್ತಿರ್ತೀನಿ. ನನಗೆ ಮೊನ್ನೆ ಒಂದು ಆದಂಥ ಘಟನೆ ಪ್ರಕಾಶ್, ಈ ನಾನು ಎಲ್ಲ ಕಡೆ ಟ್ರೈನಿಂಗ್ ಕೊಡಕ್ಕೆ ಹೋಗ್ತಿರ್ತೀನಿ. ಯಾರೋ ಒಬ್ಳು ಹೆಣ್ಮಕ್ಳು ಫೋನ್ ಮಾಡು, ಅದು ತಪ್ಪು ತಿಳ್ಕೊಬೇಡ ಕಣವ, ಸಿಕ್ಕಾಪಟ್ಟೆ ಹೆಣ್ಮಕ್ಳು.
ಈ ಸಂದರ್ಭದಲ್ಲಿ ಎರಡನೇ ಹೆಚ್ಚುವರಿ ನ್ಯಾಯಾಧೀಶ ಎಂ ರಘು, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ದೀಪಕ್, ಆಸ್ಪತ್ರೆಯ ಸಿಬ್ಬಂದಿಯವರು ಭಾಗವಹಿಸಿದ್ದರು. ಆಸ್ಪತ್ರೆಯಿಂದ ಹೊರಟ ಜಾಥಾವು ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಏಡ್ಸ್ ಜಾಗೃತಿ ಮೂಡಿಸುವ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದರು. Virupaksha PB TV 46 Malenadu news, Arakalagudu.